ಅಟ್ಲೀಸ್ಟ್ ಒಂದು 10-20 ಲೈಕ್ಸ್ ತಗೊಳೋದಕ್ಕೆ ಇವತ್ತು ಎಷ್ಟು ಕಷ್ಟ ಬೀಳ್ತಿದ್ವಿ, ಎಷ್ಟು ಕೇಳ್ಕೊಂತಿದ್ವಿ. ಕಾವ್ಯದಿಂದ ಗಿಲ್ಲಿ ಅಲ್ಲ, ಇಡೀ ಬಿಗ್ ಬಾಸೇ ಗಿಲ್ಲಿಯಿಂದ, ಇದಂತೂ ಒಪ್ಕೊಬೇಕಾಗಿರೋ. ಊಸರವಳ್ಳಿ ನಿಜವಾದ ಚಂದ್ರಪ್ರಭಾ ಅನಿಸ್ತು ನಂಗೆ. ಗಿಲ್ಲಿ ಏನಾದ್ರೂ ಸೂರಜ್ ಮೈ ಮೇಲೆ ಬಂದ್ಬಿಟ್ಟು ಅವನ ಒಂದು 5-10 ನಿಮಿಷ ಅನ್ಸ್ಬಿಡ್ತು ನಂಗೆ.
ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೆ.
ಇದು ಮಾತ್ರ ಹೈಲೈಟ್ ಅಪ್ಪ ನಿಜವಾಗ್ಲೂ. ಎಷ್ಟೇ ದೊಡ್ಡ ಕಲಾವಿದರು ಆಗಿದ್ರು ಸೊ ನಮ್ಮ ಸಾಧನೆ ನಾವು ಹೇಳ್ಕೊಳೋದಲ್ಲ, ಪಕ್ಕದಲ್ಲಿರೋ ನಮ್ಮ ಸಾಧನೆ ಬಗ್ಗೆ ಮಾತಾಡೋ ಥರ ಮಾಡಬೇಕು. ಸೊ ನಮ್ಮದು ನಾವು ಹೇಳ್ಕೊಂಡ್ರೆ ಅದು ಡಬ್ಬ ಹೊಡ್ಕೊಂಡಂಗಿರುತ್ತೆ, ಅದು ಡಬ್ಬ ಥರನೇ ಇರುತ್ತೆ, ಅರ್ಥ ಮಾಡ್ಕೊಬೇಕು. ಇನ್ನೋಸೆಂಟ್ಗೆ ಇನ್ನೋಸೆಂಟು, ನಾನು ರಾಕ್ಷಸಿಗೆ ರಾಕ್ಷಸಿ ಅಂತ ಅಂದ್ರೆ ಬಂದು ಬರ್ದೇ ಇರೋ ಕನ್ನಡದಲ್ಲಿ ಅದ್ಭುತವಾಗಿ ಆಪೋಸಿಟ್ ಕಂಟೆಸ್ಟೆಂಟ್ಗೆ ಬೆವರು ಇಳಿಸ್ತಾಳಪ್ಪ. ಸೂರಜ್ ಎಲ್ಲ ಸೂರಜ್ 2.0 ಕಾಣಿಸ್ತು. ಅಶ್ವಿನಿ ಮೇಡಮ್, ನೀವೊಂದು ನೆನ್ಪಿಟ್ಕೊಬೇಕು, ನೀವು ಬಿಗ್ ಬಾಸ್ ಬರೋದಕ್ಕೆ 40 ವರ್ಷ ಹಿಡ್ದಿದೆ. ರಕ್ಷಿತಾ ಶೆಟ್ಟಿ ಅವರು 22 ವರ್ಷಕ್ಕೆ ಬಿಗ್ ಬಾಸ್ ಅಲ್ಲಿ ಬಂದು ನಿಮ್ ಜೊತೆ ಸಮಾನವಾಗಿ. ಆಯಿಲ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 15ರಿಂದ 20 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸಬ ಅಲ್ವಾ, ಸೊ ನೀವು ಒಂದು ಎನ್ಕರೇಜ್ಮೆಂಟ್ ಕೊಟ್ಟರೆ, ನೀವು ಒಂದು ಸಹಕಾರ ಕೊಟ್ಟರೆ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾ ಇರ್ಬೋದು. ಸೊ ಅರ್ಥ ಮಾಡ್ಕೊತೀರಾ, ಸಹಕಾರ ಕೊಡ್ತೀರಾ, ಬೆಂಬಲಿಸ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ನಿನ್ನೆ ಬಿಗ್ ಬಾಸ್ ಅಲ್ಲಿ ಎಲ್ಲರೂ ನಾಮಿನೇಷನ್ ಆಗಿದ್ದಾರೆ ಅಂತ ಗೊತ್ತು. ಮುಖಕ್ಕೆ ಮಸಿ ಬಳಿಯುವಂತಹ ಒಂದು ಕಾರ್ಯಕ್ರಮ ಕೊಟ್ಟಿದ್ರು, ಟಾಸ್ಕ್ ಅನ್ಕೊಳ್ಳಿ, ಅದು ಕೊಟ್ಟಿದ್ರು. ಸೊ ಆ ಒಂದು ಟಾಸ್ಕಲ್ಲಿ ಕೆಲವರ ಒಂದು ನಿಜವಾದ ಆ ಒಂದು ಬಣ್ಣ ಮುಖಕ್ಕೆ ಬಳಿತಾ ಇದ್ರೆ ನಿಜವಾದ ಮುಖವಾಡ ಆಚೆಗೆ ಬಂತು. ಕೆಲವರು ಓವರ್ ಬಿಲ್ಡಪ್ ತಗೊಂಡ್ರು, ಕೆಲವರು ಇದ್ದಿದ್ದನ್ನ ಎದೆಗೆ ಬಂದು ಎದ್ದು ಹೊಡೆಯೋ ತರ ಖಡಕ್ಕಾಗಿ ಹೇಳಿದ್ರು. ಸೊ ಇದ್ರ ಬಗ್ಗೆ ಮಾತಾಡೋಣ. ಸೊ ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿದ ತಕ್ಷಣ ಮೊನ್ನೆ ಕಿಚ್ಚ ಸರ್ ತಗೊಂಡಿದ್ದ ಒಂದು ಕ್ಲಾಸ್ ಮುಖಾಂತರ ಏನೋ ಗೊತ್ತಿಲ್ಲ, ರಿಯಲೈಸೇಷನ್ ಆಗ್ಬಿಟ್ಟು ಸೊ ಸಣ್ಣದಾಗಿ ಒಂದು ಚಿಕ್ಕ ಡಿಸ್ಕಷನ್ ನಡೀತಾ ಇರುತ್ತೆ. ನೀನು ನಾನು ಸುರೇಶ್ ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ಯಾವುದೇ ರೀತಿ ಪ್ರೀತಿ ಪ್ರೇಮ ಎಂಥದ್ದಿಲ್ಲ. ಸೊ ಇನ್ನು ಮುಂದೆ ನೀನು ನಾನು ಜಾಸ್ತಿ ಮಾತಾಡ್ಕೊಳ್ಳೋದು ಬೇಡ, ನೀನು ಬೇರೆ ನಾನು ಬೇರೆ ಅಂತ ಅವ್ರ ಮೇಲೆ ಇರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ನಿನ್ನೆ ಫುಲ್ ಸ್ಟಾಪ್ ಇಟ್ಟು ಅನ್ನೋ ಒಂದು ಸಿಂಬಲ್ ಸಿಕ್ತು ನಿನ್ನೆ. ಆಕ್ಚುಲಿ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇಲ್ಲಿಗೆ ಬಂದ್ರು ನಾವು ಆಟ ಆಡೋದಕ್ಕೆ ನಮ್ಮ ಒಂದು ಇಬ್ಬರ ಒಂದು ಕ್ಲೋಸ್ನೆಸ್ ಆಚೆ ಕಡೆಗೆ ಬೇರೆನೇ ಆಗ್ತಿದೆ ಅನ್ನೋದ್ರಲ್ಲಿ ಮೊನ್ನೆ ಕಿಚ್ಚ ಸುದೀಪ್ ಸರ್ ಹೇಳೋದನ್ನ ಸೀರಿಯಸ್ ಆಗಿ ತಗೊಂಡು ರಿಷಿಕ್ ಅವರು ಒಳ್ಳೆ ಡಿಸಿಷನ್ ತಗೊಂಡ್ರು, ಅಪ್ರಿಷಿಯೇಟ್ ಮಾಡ್ಬೇಕಾಗಿರೋ ವಿಚಾರ. ಸೊ ಇದಾದ್ಮೇಲೆ ಇಡೀ ಮನೆ ಮನೆನೇ ನಾಮಿನೇಷನ್ಸ್ ಆಗಿದೆ, ಎಲ್ರಿಗೂ ಗೊತ್ತು. ಯಾವುದೇ ರೀತಿ ಟಾಸ್ಕ್ಗಳು ಕೊಡಲ್ಲ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ವಾರ ಪೂರ್ತಿ ಹಂಗೆ ಇದ್ಬಿಟ್ರೆ ಚೆನ್ನಾಗಿರುತ್ತಾ? ಜನಗಳಿಗೆ ಒಂಚೂರು ಏನಾದ್ರು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೊಡ್ಬೇಕಲ್ವಾ? ಆ ಒಂದು ರೀಸನ್ ಇಂದ ಆಗೋರೆಲ್ಲ ಆಗ್ಬಿಟ್ಟವ್ರ ನಾಮಿನೇಷನ್ಸು. ಅಟ್ಲೀಸ್ಟ್ ನೀವು ಕಿತ್ತಾಡ್ಕೊಂಡು ಸಾಯಿರಿ ಅಂತ ಹೇಳ್ಬಿಟ್ಟು ಮಖಕ್ಕೆ ಮಸಿ ಬಳ್ಕೊಳ್ಳೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಮನೆಯಲ್ಲಿ ಇರೋದಕ್ಕೆ ಯೋಗ್ಯ ಇಲ್ಲ, ಯೋಗ್ಯತೆ ಇಲ್ಲ ಅನ್ನೋದ್ರ ಬಗ್ಗೆ ನಿಮ್ಮ ಮುಖಕ್ಕೆ ಈ ಬಣ್ಣ ಬಳಿಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಫಸ್ಟ್ ಬಂದಿದ್ದು ನಮ್ಮ ಟಗರು ಕುಟ್ಟಿ ರಕ್ಷಿತಾ ಶೆಟ್ಟಿ ಅವ್ರನ್ನ. ರಕ್ಷಿತಾ ಶೆಟ್ಟಿ ಫಸ್ಟ್ ಬಂದ್ರು ಒಂದೇ ರೀತಿ ಇರ್ತಾಳೆ, ಮಿಡ್ಲಲ್ಲಿ ಬಂದು ಒಂದೇ ರೀತಿ ಇರ್ತಾಳೆ. I mean ಮಾತಾಡೋದಕ್ಕೆ ಹೇಳ್ತಾ ಇದ್ದೀನಿ, ಲಾಸ್ಟಲ್ಲಿ ಬಂದು ಒಂದೇ ರೀತಿಯಲ್ಲಿ ಇರ್ತಾಳೆ. ಫಸ್ಟು ರಕ್ಷಿತಾ ಶೆಟ್ಟಿ ಬರ್ತಾಳೆ, ಯಾವ ಥರ ಪಾಯಿಂಟ್ ಮಾತಾಡ್ತಾಳೆ ಅಂತ ಹೇಳಿದ್ರೆ ಭಯ ಅನ್ನೋದೇ ಇಲ್ಲ. ಅಂದ್ರೆ ಸೊ ಮೊನ್ನೆ ರಘು ಅವ್ರು ಒಂದು ಮಾತು ಹೇಳಿದ್ಲು, ಇರೋದನ್ನ ಇದ್ದಂಗೆ ಹೇಳ್ತಾಳೆ, ಮನ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ ಅಂತ ಹೇಳ್ಬಿಟ್ಟು. ಅದೇ ರೀತಿ ಬಂದಿದ ತಕ್ಷಣ ಸುಧೀರ್ನ ಹಾಕಿದ್ರು. ಸುಧೀರ್ ತುಂಬಾ ಫೇಕ್ ಆಗಿದ್ರ ಅಂತ ಅದ್ವಾ ತದ್ವಾ ಕಾರಣಗಳಲ್ಲಿ ಹೇಳಿ ಮಖಕ್ಕೆ ಮಸಿ ಬಡಿದ್ಲು. ಸೊ ಅದನ್ನು ಕೂಡ ವ್ಯಂಗ್ಯವಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟ ನಮ್ಮ ಕಾಕ್ರೋಚ್ ಸುಧಿ ಅವರು. ಸೊ ಅವ್ರ ಮೇಲೆ ದಿನೇ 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 ಯಾರಿಗೇನೋ ಗೊತ್ತಿಲ್ಲ, ನನಗೆ ಅವ್ರ ಮೇಲೆ ಇರುವಂತಹ ಒಂಚೂರು ಅಭಿಮಾನ ಕಡಿಮೆ ಆಗ್ತಾ ಬರ್ತಾ ಇದೆ. ಅದಾದ್ಮೇಲೆ ಅಶ್ವಿನಿ ಗೌಡರನ್ನ ಇನ್ವೈಟ್ ಮಾಡ್ತಾರೆ ಮುಖ ಬಳಿಯೋದಕ್ಕೆ. ಮುಖ ಬಳಿದ್ಬಿಟ್ಟು ಒಂದೊಂದು ಪಾಯಿಂಟ್ ಕೊಡ್ತಾರೆ. ಸೊ ಆ ಪಾಯಿಂಟ್ ನಾನು ಕೆಲವೊಂದು ಕ್ಯಾಪ್ಚರ್ ಮಾಡಿದೆ, ಅದನ್ನ ಕೇಳೋಣ ಬನ್ನಿ.
ನೆಕ್ಸ್ಟ್ ಅಶ್ವಿನಿ ಮ್ಯಾಮ್ ಬನ್ನಿ.
ಕಡೆ
ಬಿಗ್ ಬಾಸ್ ಇದೆ ಮನೆಯಲ್ಲಿ ಒಂದು ವ್ಯಕ್ತಿತ್ವ, ಒಂದು ಪರ್ಸನಾಲಿಟಿ. ಬಿಗ್ ಬಾಸ್ ಮನೆ ಅಂದ್ರೆ ಇಬ್ರು ಎಷ್ಟು ಸಕ್ಸಸ್ಫುಲ್ ಇರ್ಲಿ, ಅದೇ ಸಕ್ಸಸ್ ಅವರಿಗೆ, ಅವರ ಮನೆ ಅವರಿಗೆ, ಅವರ ಫ್ಯಾನ್ಸ್ ಅವರಿಗೆ. ಓಕೆ, ಒಂದು ನೀವು 10 10 100 ಪಿಕ್ಚರ್ ಮಾಡಿ, ಬಟ್ ನೀವು ಒಂದು ವ್ಯಕ್ತಿಗೆ ನಿಮ್ಮ ಕಾಲ ಅಡಿ ನೀವು ಹಾಕ್ಬಿಡ್ತೀರಲ್ವಾ, ನೀವು ಲೂಸರ್, ನಿಮ್ಗೆ ಎಂತ ಯೋಗ್ಯತೆ ಇಲ್ಲ ಅಂತ ಹೇಳ್ತೀರಲ್ಲ, ನಿಮ್ಮ 10 ಪಿಕ್ಚರ್ ವೇಸ್ಟ್. ಒಂದೊಂದು ವರ್ಡ್ಸ್ ನೀವು ಹೇಳ್ತೀರಾ, ಒಂದೊಂದು ಯೂಸ್ ಮಾಡ್ತೀರಾ. ಓಕೆ, ಸೊ ಅದೇ ನನ್ಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ಯೋಗ್ಯತೆನೇ ಇಲ್ಲ ಅಂತ ನನ್ಗೆ ಅನ್ಸುತ್ತೆ ಇದೆ ಬಿಗ್ ಬಾಸ್.
ಯೋಗ್ಯತೆ ಇಲ್ಲ. ಸಿ ರಕ್ಷಿತಾ ಶೆಟ್ಟಿ ಅವರು ಪ್ರತಿಯೊಂದು ಮಾತು ನಾವು ರಘು ಹೇಳ್ದಂಗೆ ತುಂಬಾ ತೂಕವಾಗಿರುತ್ತೆ. ಅಷ್ಟು ಈಸಿಯಾಗಿ ಲೂಸ್ ಟಂಗ್ ಮಾತಾಡೋಕೆ ಹೋಗಲ್ಲ, ಏನಾದ್ರು ಮಾತಾಡೋಕೆ ಹೋಗಲ್ಲ. ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ನೆನಪು ಬಂದಿದ್ದ ವರ್ಡ್ಸ್ನ ಯೂಸ್ ಮಾಡ್ಕೊಂಡು ಏನೋ ಹೇಳ್ಬಿಡ್ಬೇಕಂತ ಏನು ಹೇಳಲ್ಲ. ಹೇಳೋ ಒಂದು ಪ್ರತಿ ಪಾಯಿಂಟಲ್ಲೂ ಒಂದು ತೂಕ ಇರುತ್ತೆ, ಅದ್ಭುತವಾಗಿ ಹೇಳ್ತಾರೆ. ಸೊ ಆಚೆ ಅವರು ಅವ್ರು ಹೇಳೋದನ್ನ 100% ತಗೊಳ್ಳೇಬೇಕು. ಬಟ್ ಏನು ಅಂತ ಹೇಳಿದ್ರೆ ಅವ್ರು ನಾವು ಡಿಪೆಂಡ್ ಮಾಡ್ಕೊಳ್ಳೋದಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ ಬಿಟ್ರೆ 100% ಒಳ್ಳೆ ಪಾಯಿಂಟ್ಸ್ ಮಾತಾಡ್ತಾರೆ ರಕ್ಷಿತಾ ಶೆಟ್ಟಿ. ಇವ್ರು ಮಾತಾಡೋದಕ್ಕೆ ಅವ್ರೇನು ರಿಪ್ಲೈ ಕೊಟ್ಟರೆ ಕೇಳಿ ಇಲ್ಲಿ. ಸೊ ಈ ಒಂದು ರಿಪ್ಲೈಯಲ್ಲಿ ದುರಂಕಾರ ಅನ್ನೋದು ಮೇಲೆ ಎತ್ತಿ ಕಾಣಿಸ್ತಾ ಇತ್ತು ನನಗೆ.
ಚಾನೆಲ್ಗಳು 100 ನಾನ್ ಮಾಡ್ಬೋದು.
ಕೇಳಿ,
ನಂತರ ನೀನು 100 ಸಿನಿಮಾನ ಇದೇ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ನನ್ನ ವಯಸ್ಸಿಗೆ 39-40 ವರ್ಷಕ್ಕೆ ನೀನ್ 100 ಸಿನಿಮಾ ನೀನ್ ಮಾಡ್ಬಿಡು, ನಿನಗೆ ಇದೇ ಚಾಲೆಂಜ್.
ನನ್ಗೆ ಇಲ್ಲಿ ಒಂದು ನೆನಪಾಗ್ತಿದೆ, ಅಶ್ವಿನಿ ಗೌಡರು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಿದ್ದಾರೆ. ಒಪ್ಕೊಳ್ಳೋಣ, ಅವ್ರದ್ದು ಒಂದು ಕಷ್ಟ, ಅದಕ್ಕೆ ನಾವು ಕೈ ಎತ್ತಲೇಬೇಕು, ನಮಸ್ಕಾರ ಮಾಡ್ಲೇಬೇಕು, ಒಪ್ಕೊಳ್ಳೋಣ. ಬಟ್ ಆದ್ರೆ ಅಶ್ವಿನಿ ಮೇಡಮ್, ನೀವೊಂದು ನೆನ್ಪಿಟ್ಕೊಬೇಕು, ನೀವು ಬಿಗ್ ಬಾಸ್ ಬರೋದಕ್ಕೆ 40 ವರ್ಷ ಹಿಡ್ದಿದೆ. ರಕ್ಷಿತಾ ಶೆಟ್ಟಿ ಅವರು 22 ವರ್ಷಕ್ಕೆ ಬಿಗ್ ಬಾಸ್ ಅಲ್ಲಿ ಬಂದು ನಿಮ್ ಜೊತೆ ಸಮಾನವಾಗಿ ಪಾರ್ಟಿಸಿಪೇಟ್ ಮಾಡಿ ಕಂಟೆಸ್ಟೆಂಟ್ ಆಗಿ ಮುಂದೆ ಹೋಗ್ತಿದ್ದಾರೆ. ಅದನ್ನ ನೀವೆಲ್ಲ ಮರಿತಿದ್ದೀರಾ, ಅದನ್ನ ನೆನ್ಪಿಟ್ಕೊಳ್ಳಿ. ಏನು ಸಾಧನೆ ಮಾಡಿಲ್ಲ ಅಂತ ಹೇಳಿದ್ರು ಆ ಯೋಗ್ಯ, ಆ ಕಿಚ್ಚು ಅವಳ ಹತ್ರ ಇದೆ ಅನ್ನೋದು ನನ್ನ ಒಂದು ಅನಿಸಿಕೆ. ನೀವು 100 ಫಿಲಿಂ ಮಾಡಿದ್ರು, 200 ಫಿಲಿಂ ಮಾಡಿದ್ರು, ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿತ್ವ ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ದಿನ ನೀವು ತೆರೆ ಹಿಂದ್ಗಡೆ ಆಕ್ಟ್ ಮಾಡ್ತಿದ್ರಿ. ಸೊ ನಿಜಾಂಶ ಬಂದಾಗ ನಮ್ಗೆ ನೀವು ನಿಮ್ಮ ನಿಜ ಸ್ವರೂಪ ಗೊತ್ತಾಗ್ತಿದೆ. ಆ ನಿಜ ಸ್ವರೂಪನ ಆಚೆ ತರಿಸೋ ಕಾರ್ಯಕ್ರಮನೇ ನನ್ನ ಪ್ರಕಾರ ಒಂದು ಬಿಗ್ ಬಾಸ್.
ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೇ ಆಗ್ತೀನಿ.
ಇದು ಮಾತ್ರ ಹೈಲೈಟ್ ಅಪ್ಪ, ನಿಜವಾಗ್ಲೂ ಇದು ಮಾತ್ರ ಹೈಲೈಟ್ ಆಗಿರೋ ಕೊಟ್ಟೆ ರಕ್ಷಿತಾ ಶೆಟ್ಟಿ ಕೊಟ್ಟಿದ್ದು.
ಓಕೆ,
ನಾನು ಇನ್ನೋಸೆಂಟ್ಗೆ ಇನ್ನೋಸೆಂಟು, ನಾನು ರಾಕ್ಷಸಿಗೆ ರಾಕ್ಷಸಿ ಅಂತ. ಅಂದ್ರೆ ಬಂದು ಬರ್ದೇ ಇರೋ ಕನ್ನಡದಲ್ಲಿ ಅದ್ಭುತವಾಗಿ ಆಪೋಸಿಟ್ ಕಂಟೆಸ್ಟೆಂಟ್ಗೆ ಬೆವರು ಇಳಿಸ್ತಾಳಪ್ಪ. ನನಗಂತೂ ತುಂಬಾನೇ ತುಂಬಾ ಇಷ್ಟ ಆಯ್ತು. ಸೊ ಇದಾದ್ಮೇಲೆ ನನಗೆ ಇನ್ನೊಬ್ಬರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಊಸರವಳ್ಳಿ ನಿಜವಾದ ಮುಖವಾಡ ಹಾಕೊಂಡು ಊಸರವಳ್ಳಿ ತರ ಆಟ ಆಡ್ತಿರೋದು ಚಂದ್ರಪ್ರಭಾ ಅನಿಸ್ತು ನನಗೆ. ಸೊ ಆಚೆ 7 ವರ್ಷ ಒಂದು ಸ್ನೇಹಿತ, ಒಂದು ಗೆಳೆತನ ಇದ್ರು ಕೂಡ ಅವ್ರು ದೊಡ್ಡವರಾಗಿರ್ಲಿ ಇಲ್ಲ ಗಿಲ್ಲಿ ಚಿಕ್ಕವನಾಗಿರ್ಲಿ, ಅವ್ರ ಮಧ್ಯೆ ಅಷ್ಟು ಒಂದು ಬಾಂಡಿಂಗ್ ಇದ್ರು ತುಂಬಾ ಅಂದ್ರೆ ತುಂಬಾ ಹೊಟ್ಟೆ ಕಿಚ್ಚು ಬೀಳ್ತಿದ್ದಾರೆ ಚಂದ್ರಪ್ರಭಾ ಅವರು. ಅದನ್ನ ಹೊಟ್ಟೆ ಕಿಚ್ಚು ಅನ್ಬೇಕಾ ಇಲ್ಲ ಜನ ಅನ್ಬೇಕಾ ಇನ್ನೇನ್ ಬೇಕು ಗೊತ್ತಾಗ್ತಿಲ್ಲ. ಪ್ರತಿ ಸಲ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ. ಆ ಟಾರ್ಗೆಟ್ ತಗೊಳ್ಳೋದಕ್ಕೆ ನಿಜವಾಗಿ ಹೇಳ್ತೀನಿ, ರಾತ್ರಿ ಅವ್ರು ಮಾತಾಡಿದ ಮಾತುಗಳು ಅದೇನದು ಈಸಿಯಾಗಿ ತಗೊಂತಾರ ಅಂತನೋ ಗೊತ್ತಿಲ್ಲ, ಅಂತ ಹೇಳಿದ್ರೆ ಅದು ಸೇಫ್ ಗೇಮ್ ಅಂತನೋ ಗೊತ್ತಿಲ್ಲ. ಗಿಲ್ಲಿ ಅವ್ರನ್ನ ಮತ್ತೆ ಕಾವ್ಯವ್ರ ಮುಖಕ್ಕೆ ಮಸಿ ಬಳಿತಾರೆ. ಆ ಕಡೆ ಗಿಲ್ಲಿ ಅವ್ರನ್ನ ಕರೆದ್ಬಿಟ್ಟು ರೀಸನ್ ಏನ್ ಹೇಳ್ತಾರೆ, ನೀನು ಅಪಹಾಸ್ಯ ಮಾಡ್ತಿದ್ಯಾ, ತುಂಬಾ ಪರ್ಸನಲ್ ಆಗಿ ಜೋಕ್ ಮಾಡ್ತಿದ್ಯಾ, ಅದನ್ನೆಲ್ಲ ಕಡಿಮೆ ಮಾಡ್ಕೊ, ನಾನು ಕೂಡ ನೀನು ಮರ್ಯಾದೆ ಕೊಡ್ತೀರಾ ಹೋಗಲೋ ಬರಲ್ಲ ಅಂತೀಯ. ಸೊ ಪ್ರತಿಯೊಬ್ರು ನಿನ್ನ ಒಂದು ಕಾಮಿಡಿಗೆ ತುಂಬಾ ಬೇಜಾರು ಪಡ್ತಿದ್ದೀರಾ, ಅವರು ವೈಯಕ್ತಿಕವಾಗಿ ನಿಂಗೆ ಗಲಾಟೆ ಮಾಡ್ತಿದ್ಯಾ ಅಂತ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟು ದಿನ ಬಿಗ್ ಬಾಸ್ 6 ವೀಕ್ ಆಗಿದೆ, ಒಂದೇ ಒಂದು ಪಾಯಿಂಟ್ ಅಲ್ಲಿ ಕೂಡ ಯಾವುದೇ ರೀತಿ ಬಾಡಿ ಶೇಮ್ ಆಗಿರ್ಬೋದು, ಬಾಡಿ ಶೇಮ್ ಮಾಡ್ಕೊಂಡು ಇದ್ರ ಬಗ್ಗೆ ಕೆಳದಾಗ ತುಳ್ಕೊಂಡ್ ಮಾತಾಡೋ ಯಾವತ್ತೂ ಗಿಲ್ಲಿ ಕಾಮಿಡಿ ಮಾಡೇ ಇಲ್ಲ. ಸೊ ಮಾಡಿದ್ರು ಆ ಥರ ಮಾಡೋ ಉದ್ದೇಶ ಇದ್ರು I to I contact ಇಟ್ಕೊಂಡು ಅವ್ರ ಮುಂದೆನೇ ಮಾಡಿರ್ತಾರೆ. ಅದು ಬಿಟ್ಟು ಬೇರೆಯವ್ರ ಕಡೆ ಹೋಗ್ಬಿಟ್ಟು ಇವಾಗ ನೀನೆಲ್ಲೋ ಇದೆಯಾ, ಅಲ್ಲಿ ಒಂದು 4 ಜನ ಕುತ್ಕೊಂಡಿದ್ದಾರೆ, ಇಲ್ಲಿ ಇಬ್ಬರ ಜೊತೆ ಕುತ್ಕೊಂಡು ಆ 4 ಜನದ ಬಗ್ಗೆ ಕೆಟ್ಟದಾಗ ಮಾತಾಡಿ ತುಳಿಯೋ ಥರ ಮಾತಾಡಿ ಇಲ್ಲಿ ಜೋಕ್ ಯಾವತ್ತೂ ಮಾಡಿಲ್ಲ, ನಮ್ಗೆ ಅವತ್ತು ಯಾವತ್ತೂ ಕಾಣಿಸಿಲ್ಲ. ಬಟ್ ನೀವು ಅಷ್ಟು 7 ವರ್ಷದಿಂದ ಜೊತೆಲಿ ಇದ್ದವರು ಅವ್ರ ಮೇಲೆ ಅಷ್ಟು ಅಪವಾದ ಆಗ್ತಿದ್ರು ಅಂತ ಹೇಳಿದ್ರೆ ನಿಮ್ಗೆ ಯಾವ ಥರ ಅರ್ಥ ಮಾಡ್ಕೊಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಇನ್ನೊಂದು ಹೈಲೈಟ್ ಏನು ಅಂತ ಹೇಳಿದ್ರೆ, ಕಾವ್ಯಗೆ ಮಕ್ಕಕ್ಕೆ ನೀವು ಮಸಿ ಬೆಳೆದಿದ್ದು, ತಂಗಿ ತಂಗಿ ಕಾವ್ಯ ನನ್ನ ಕಾವ್ಯ ನನ್ನ ತಂಗಿ ಅಂತ ಹೇಳ್ತಿದ್ರ. ಬಟ್ ನನ್ನ ನೀವು ಕೊಟ್ಟಂತಹ ಒಂದೊಂದು ಕಾರಣ ನಿಜವಾಗ್ಲೂ ಜನಗಳಿಗೆ ಆ ತರ ಒಂದು ಇಂಟೆನ್ಷನ್ ಎಲ್ಲೂ ಇರ್ಲಿಲ್ಲ. ಸೊ ಹೌದು ನಿಜ, ಗಿಲ್ಲಿ ಟ್ರೈ ಮಾಡ್ತಿದ್ದಾನೆ, ಒಂದು ಪ್ರೀತಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂತ ಎಲ್ರಿಗೂ ಗೊತ್ತು. ಕಾವ್ಯ ಅನ್ನೋರು ಒಬ್ಬ ಇಂಟೆಲಿಜೆಂಟ್ ಹುಡುಗಿ, ಸಿಚುವೇಶನ್ಸ್ ನ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ತುಂಬಾ ಚೆನ್ನಾಗಿ ಗೊತ್ತಿರೋ ಒಂದು ಹುಡುಗಿ ಅಂತವ್ರನ್ನ ಹೋಗ್ಬಿಟ್ಟು ಸೊ ನೀವು ಗಿಲ್ಲಿ ಜೊತೆ ಲವ್ ಮಾಡ್ತಿದ್ದೀರಾ, ಸೊ ನೀವು ಈ ತರ ಇದ್ರೆ ಮನೆಗೆ ಹೋದ್ಮೇಲೆ ನಿಮ್ಮ ಮದ್ವೆ ಆಗೋ ಟೈಮ್ ಬಂದಾಗ ಮದ್ವೆ ಆದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬಾ ದೊಡ್ಡ ದೊಡ್ಡ ಮಾತುಗಳು ಮಾತಾಡಿದ್ರು. ಅಷ್ಟು ಮಾತಾಡೋ ಅವಶ್ಯಕತೆ ಇರಲಿಲ್ಲ ಆಕ್ಚುಲಿ. ಆ ರೀಸನ್ ಬಿಟ್ಟು ಬೇರೆ ರೀಸನ್ ಹೇಳಿ ಅವ್ರ ಮುಖಕ್ಕೆ ಮುಸಿ ಬಳ್ದಿದ್ದಿದ್ರೆ, ಇಲ್ಲ ಅಂತ ಹೇಳಿದ್ರೆ ಕಾವ್ಯ ಗಲಾಟೆ ಮಾಡ್ತಾಳೆ, ಜೋರಾಗಿ ಮಾತಾಡ್ತಾಳೆ, ಈ ಬೇರೆಯವ್ರ ಗಲಾಟೆಯಲ್ಲಿ ಮೂಗ್ ತೂರಿಸ್ತಾಳೆ ಅನ್ನೋ ಒಂದು ವಿಚಾರ ಮಾತಾಡಿದ್ದಿದ್ರೆ it will take is actually ತುಂಬಾ ಚೆನ್ನಾಗಿರ್ತಾ ಇತ್ತು. ಬಟ್ ಅವರು ಗಿಲ್ಲಿನ ನೀನ್ ಲೋ ಮಾಡ್ತಿದ್ಯಾ, ಇದೇ ತರ ಹೋದ್ರೆ ನಿನ್ ಫ್ಯೂಚರ್ ಪ್ರಾಬ್ಲಮ್ ಆಗುತ್ತೆ, ನೀನ್ ಮದುವೆ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ, ಈ ತರ ಕಿತ್ತೋಗಿರೋ ರೀಸನ್ಸ್ ಹೇಳ್ಬಾರ್ದಾಗಿತ್ತು. ಆ ತರ ಒಂದು ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಸೊ ಇಡೀ ಪ್ರಪಂಚ ನೋಡುವಾಗ ಹೇಳೋದು ತಪ್ಪು. ಚಂದ್ರಪ್ರಭಾ ಅವರು ಸೊ ಆರ್ಡಿನರಿ ಪರ್ಸನ್ ಅಲ್ಲ, ಸೊ ಅವರು ಒಬ್ಬ ಕಲಾವಿದ್ರು, ರಿಯಾಲಿಟಿ ಶೋಗಳೆಲ್ಲ ಮಾಡಿದ್ದಾರೆ. ಅವ್ರ ಜೊತೆಗೆ ಹಿಂದೆ ಬಿದ್ದಿದ ತಕ್ಷಣ ಅದು ಲವ್ ಅಂತ ಪೋರ್ಟ್ರೇ ಮಾಡ್ತಾ ಇರೋದು ನಮ್ಗೇನು ಇರಲಿಲ್ಲ ಫೀಲು. ನೀವು ಆ ಥರ ಫೀಲ್ನ ಸೃಷ್ಟಿ ಮಾಡ್ಕೊಂಡು ನೀವು ಜನಗಳಿಗೆ ಆ ಥರ ಪೋರ್ಟ್ರೇ ಮಾಡ್ತಾ ಇದ್ದೀರಾ, ಪೋರ್ಟ್ರೇ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಅವ್ರಿಬ್ಬರ ಮಧ್ಯೆ ಬಿರುಕು ಬಿಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ಸೊ ಇಷ್ಟೆಲ್ಲ ಆದ್ಮೇಲೆ ಕಾವ್ಯ ಒಂದೇ ಒಂದು ಮಾತು ಹೇಳಿದ್ರು. ಸೊ ಒಂದ್ ಹೇಳಿದ್ರು, 100 ಜನ 100 ಹೇಳ್ಕೊಂಡ್ಲಿ, ನನ್ನ ಮತ್ತೆ ಗಿಲ್ಲಿ ಬಾಂಧವ್ಯ ಹಿಂಗೆ ಇರುತ್ತೆ, ನಾವು ಲವರ್ಸ್ ಅಲ್ಲ, ಸೊ ನಮ್ಮಿಬ್ಬರ ಮಧ್ಯೆ ಯಾರೇ ಬಂದ್ರು ನಾವು ದೂರ ಆಗಲ್ಲ ಅಂತ ಒಂದು ಮಾತು ಹೇಳಿದ್ರು. ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಆದ್ಮೇಲೆ ಇವರು ಒಂದಿಬ್ಬರು ಕನ್ವರ್ಸೇಷನ್ ಆದ್ಮೇಲೆ ಯಾರ್ದಾದ್ರು ಖರಾಬಾಗಿತ್ತು ಅಂತ ಹೇಳಿದ್ರೆ ಅವ್ರು ಸೂರಜ್ ಅವರೆಲ್ಲ ನಿನ್ನೆ ಸೂರಜ್ 2.0 ಅನ್ಸ್ಬೋದು. ನನ್ಗೆ ಸ್ವಲ್ಪ ಟೈಮು ಏನೇನ್ ಅನ್ಸ್ತು ಅಂತ ಹೇಳಿದ್ರೆ, ಗಿಲ್ಲಿ ಏನಾದ್ರು ಸೂರಜ್ ಮೈ ಮೇಲೆ ಬಂದ್ಬಿಟ್ಟು ಅವನ ಒಂದು 5-10 ನಿಮಿಷ ಅನ್ಸ್ಬಿಡ್ತು ನಂಗೆ. ಅಷ್ಟು ಸಖತ್ತಾಗಿ ಒಂದು ಕೆಲವೊಂದು ಪಾಯಿಂಟ್ಸ್ ಮಾತಾಡ್ದ. ಆ ಪಾಯಿಂಟ್ಸ್ ಇದ್ರ ಬಗ್ಗೆ ಮಾತಾಡ್ತೀನಿ ಬನ್ನಿ.
ಮೊದಲನೇ ಹೆಸರು ತೊಳೆದು ರಿಷಾ.
ಈಶಾ
ಬನ್ನಿ.
ಕೊಡೋಣ ಕೊಡೋಣ ಕೊಡೋಣ. ಸೆಕೆಂಡ್ ಶಿಫ್ಟ್ ಅಲ್ಲೇ ಇದು ಫುಲ್ ಟೈಮ್ ಜಾಬ್ ಕಣ, 24 ಅವರ್ಸ್ ಡ್ಯೂಟಿ ಕಣ.
ಉಳಿಸ್ತಾ ಉಳಿಸ್ತಾ
ಸೊ ಇವರು ಇಲ್ಲಿ ಬಂದು ನಿಂತ್ಕೊಳ್ಳುವಾಗ್ಲೂ ಅನ್ಕೋತಿರ್ಬೋದು, ನನ್ನ ಜಾಸ್ತಿ ಜನ ಬಂದು ಕಲರ್ ಹೊಡಿತಿದ್ದಾರೆ, ಕ್ಯಾಮ್ರಾ ಇದೆ, ನಾನು ಜಾಸ್ತಿ ಬರ್ತಾ ಇದ್ದೀನಿ ಅಂತ.
ಅದಂತೂ ಕರೆಕ್ಟ್.
ನಾನ್ ಮುಗಿಸ್ಬಿಡ್ತೀನಿ ಇದು. ಅವರು ಇವ್ರಿಗೆ ಡೌ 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 ಅನ್ನೋದು ನಿನಗೆ ಗೊತ್ತಿಲ್ಲ, ನೀನ್ ಡೌ ಪ್ರೋ ಮ್ಯಾಕ್ಸ್ ಅಂತ.
ಡೌ ಪ್ರೋ ಮ್ಯಾಕ್ಸ್
ಆಮೇಲೆ ಎಲ್ಲೇ ಜಗಳ ಆಗ್ಲಿ ನಾ ಬಂದ್ ಹಿಂಗ್ ಇಣಕ್ ನೋಡ್ರೆ ನಾ ಕ್ಯಾಮ್ರಾ ಬರ್ತೀನಿ ಅನ್ಕೋಬೋದು ನೀನು, ಬಟ್ ಅದಲ್ಲ ಇಲ್ಲಿ. ಮತ್ತೆ ಹೇಳ್ತೀಯ ನಾನು ರಿಯಲ್ ರಿಷಾ ಬರುತ್ತೆ, ರಿಯಲ್ ರಿಷಾ ಬರುತ್ತೆ, ರಿಯಲ್ ರಿಷಾ ಬರುತ್ತೆ ಅಂತ. ನಿನಗೆ ಒಂದ್ ಕ್ಲಾರಿಟಿ ಇಲ್ಲ ರಿಯಲ್ ರಿಷಾ ಏನು ಅಂತ, ಆಯ್ತಾ? ನೀ ಹೇಳ್ಬಿಡ್ತೀಯ ನೀ ಕಾರ್ಡ್ ಪ್ಲೇ ಮಾಡ್ತಿದ್ಯಾ ಯಾರನ್ನೋ ಯೂಸ್ ಮಾಡ್ಕೊಂಡು ಅಂತ. ನಾನು ಅವರು ಏನ್ ಮಾತಾಡ್ತಿದೀವಿ ಅಂತ ನನ್ಗೂ ಅವ್ರಿಗೂ ಗೊತ್ತು. ನಿನ್ಗೆ ಗೊತ್ತಿಲ್ಲ, ಅಲ್ಲಿ ಬಂದ್ ನಿಂತ್ಕೊಂಡ್ರೆ ಅಲ್ಲೂ ಕ್ಯಾಮ್ರಾ ಇದೆ, ನಾನ್ ಮಾತಾಡ್ಬೋದು ಅಂತ ನೀನ್ ಅನ್ಕೋತೀಯ. So, ಈ ವಿಷಯಕ್ಕೆ ನಾನ್ ನಿನ್ಗೆ ಕಲರ್ ಕಲರ್ ಬಣ್ಣ ಅಲ್ಲ, ಕಪ್ಪು ಬಣ್ಣ ಹಾಕ್ತೀನಿ.
ನನಗಂತೂ ನೆನ್ನೆ ಸೂರಜ್ ಎಲ್ಲ ಸೂರಜ್ 2.0 ಕಾಣಿಸ್ತು. ಪ್ರತಿಯೊಂದು ಹೇಳಿದ್ದು ಪಾಯಿಂಟ್ಸ್ ಬೆಂಕಿ ತರ ಇತ್ತು. ಸೊ ಯಾಕಂತ ಹೇಳಿದ್ರೆ ರಿಷಾಗೆ ನಾನು ಆಲ್ಮೋಸ್ಟ್ ಒಂದು ಆ ಕಪ್ಪು ಬಣ್ಣ ಮುಖಕ್ಕೆ ಬಿದ್ದಿದ್ದು ರಿಷಾ ಅವ್ರಿಗೆ. ಅವರು ಮಾಡಿರುವಂತಹ ಕೆಲವೊಂದು ವಾಂಟೆಡ್ಲಿ ಗಲಾಟೆಗೋಸ್ಕರ ಅಷ್ಟೆಲ್ಲ ಬಿತ್ತು. ನೀವು ನೆನಪಿರ್ಬೋದು, ನೆನ್ನೆ ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿರ್ತಾರೆ ಆ ಗಿಲ್ಲಿ ಬಟ್ಟೆ ವಿಚಾರದಲ್ಲಿ ಎತ್ಕೊಂಡ್ಬಂದು ವಾಶ್ರೂಮ್ ಅಲ್ಲಿ ಹಾಕೋದಾಗಿರ್ಬೋದು, ಮತ್ತೆ ಅವರು ಬಂದು ಕಿತ್ತಾಡೋದಾಗಿರ್ಬೋದು. ಇದಕ್ಕೆಲ್ಲ ಕಾರಣ ಬಂದ್ಬಿಟ್ಟು ನೆನ್ನೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ತುಂಬಾ ಜನ ಗೊತ್ತೇ ಇರುತ್ತೆ. ಸೊ ಇಷ್ಟೆಲ್ಲ ಮಾಡಿದ್ರು ಗಿಲ್ಲಿ ಅದನ್ನ ಈಸಿಯಾಗೆ ತಗೊಂಡ ಯಾವ ತರ ಅವ್ರಿಗೆ ಟಾಂಟ್ ಕೊಡ್ಬೇಕು ಆ ತರ ಟಾಂಟ್ ಕೊಡ್ತಾ ಇದ್ದ. ಕ್ಯಾಮರಾಗೋಸ್ಕರ ಯಾರಾದ್ರೂ ಆಕ್ಟ್ ಮಾಡ್ತಿದ್ರು ಅಂತ ಹೇಳಿದ್ರೆ ಅದು ಬಂದ್ಬಿಟ್ಟು ರಿಷಾ ಅವರು. ಅವ್ರಿಗೆ ಆ ಒಂದು ರೀಸನ್ ಇಂದನೇ ಮನೆಯವ್ರು ಎತ್ಕೊಂಡು ಎತ್ಕೊಂಡು ಹೋಗಿ ಮಕ್ಕಕ್ಕೆಲ್ಲ ನಾನು ಕಪ್ಪು ಬಣ್ಣದ ತವ್ರ ಮನೆ ಹತ್ರ ಆಗೋಗಿತ್ತು. ಅಷ್ಟು ಜನ ಮುಖಕ್ಕೆ ಮಸಿ ಬೀಳ್ತದೆ. ನಾನು ಮೋಸ್ಟ್ ಅದನ್ನ ತೊಳೆಯೋದಕ್ಕೆ ಒಂದ್ 4 ಅವರ್ ಆಗಿರುತ್ತೆ. ನಾನು ಆ ಕಡೆ ಪಾತ್ರೆ ತೊಳೆ ಅಂತ ಹೇಳಿದ್ರೆ ನಾನು ಮನೇಲಿ ತೊಳೆದಿಲ್ಲ ಅಂತ ಹೇಳ್ತಾರೆ. ಈ ತರ ಕಸ ಗುಡಿಸು ಅಂತ ಹೇಳಿದ್ರೆ ನಾನು ಮನೇಲಿ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಇನ್ನೊಂದು ಬಟ್ಟೆ ಒಗೆ ಅಂತ ಹೇಳಿದ್ರೆ ನಾನು ಮನೇಲಿ ಬಟ್ಟೆ ಒಗ್ದಿಲ್ಲ, ನಾನು ಇಲ್ಲಿ ಒಗೆಲ್ಲ ಅಂತ ಹೇಳಿ. ಸೊ ಮನೇಲಿ ಇದ್ದಂಗೆ ಅಲ್ಲಿ ಇರೋಕ್ಕಾಗುತ್ತಾ? ಈ ಒಂದು ಪಾಯಿಂಟ್ ಇಟ್ಕೊಂಡೆ ರಘು ಸರ್ ಅವರು ಕೊಟ್ಟರು ಒಂದು ಮಾತು ಅದು ಯಾವ ತರ ಅಂತ ಹೇಳಿದ್ರೆ ಸುಟ್ಕೊಂಡು ಯಾವ ತರ ಹೊಡಿತಾರೆ ಮುಖಕ್ಕೆ ಬಟ್ಟೆಯಲ್ಲಿ, ಆ ತರ ಒಂದಿತ್ತು ಮಾತುಗಳು. ನನ್ನ ಮನೇಲಿ ಅದ್ ಮಾಡಿಲ್ಲ, ನನ್ನ ಮನೇಲಿ ಪ್ಯಾಂಟ್ ಹಾಕೊಂಡಿಲ್ಲ, ನನ್ನ ಮೇಲೆ ಮನೆಯಲ್ಲಿ ಶರ್ಟ್ ಹಾಕೊಂಡಿಲ್ಲ ಅಂತ ಇದ್ಬಿಟ್ರೆ, ಸೊ ನಾನೇನಾದ್ರೂ ನಂತರ ಇದ್ಬಿಟ್ರೆ ಮನೇಲಿ ಇದ್ದಂಗೆ ನನ್ನ ಜೊತೆ ಒಬ್ಬನಿರಲ್ಲ, ನಾವ್ ಇದೇ ತರ ಇರ್ತೀವಿ ಅಂತ ಹೇಳಿದ್ರೆ ಜನಗಳು ಚಪ್ಪಲಿಯಲ್ಲಿ ಹೊಡಿತಾರ ಅಂತ ಖಡಕ್ಕಾಗಿ ಒಂದು ಮಾತು ಹೇಳಿದ್ರು. ಅಲ್ಲಾದ್ರೂ ಅರ್ಥ ಮಾಡ್ಕೊಬೇಕು ಈ ಒಂದು ವರ್ಡ್ ಹೇಳಿದಾಗ. ಸೊ ಈ ಅಪ್ಪಿತಪ್ಪಿ ಏನಾದ್ರು ಇಲ್ಲಿ ಬೇರೆಯವರು ಅಂದ್ರೆ ಕಾವ್ಯನೋ ಇಲ್ಲ ಅಂತ ಹೇಳಿದ್ರೆ ಸ್ಪಂದನನೋ ರಿಷಾ ಸ್ಪಂದನನೋ ಇಲ್ಲ ಬೇರೆಯವರು ಗಿಲ್ಲಿನೋ ಏನಾದ್ರು ಈ ಒಂದು ಚಪ್ಪಲಿಯಲ್ಲಿ ಹೊಡೆದ್ಬಿಡ್ತಾರ ಅಂತ ಮಾತು ಯೂಸ್ ಮಾಡ್ಬಿಟ್ಟಿದ್ರೆ ಮತ್ತೆ ಯಾಕೆ ಹೇಳ್ತೀರಾ? ನೆನ್ನೆ ಕ್ಯಾಮ್ರಾಗಳೆಲ್ಲ ಅಮ್ಮನ್ಗೆ ಫೋಕಸ್ ಮಾಡ್ಬೇಕಾಗಿತ್ತು, ಅಷ್ಟು ಕಿಚ್ಚಾಡ್ಬಿಡೋಳೇನೋ. ಬಟ್ ರಘು ಅವ್ರ ಹತ್ರ ಅಂದಿದ್ದಕ್ಕೆ ಒಂದು ಮಾತು ಬರ್ಲಿಲ್ಲ, ಅಲ್ಲಿ ಡಿಪೆಂಡ್ ಕೂಡ ಮಾಡ್ಕೊಂಡಿಲ್ಲ. ತುಂಬಾ ಫೇಕ್ ಅನ್ಸುತ್ತೆ ರಿಷಾ ಅವರು ಮಾಡೋದಾಗಿರ್ಬೋದು. ಅವ್ರಿಗೆ ಎಷ್ಟೇ ಜನ ಹೇಳ್ತಿದ್ರು ಅಂದ್ರೆ ಆಚೆಯಿಂದ ನೋಡ್ಕೊಂಡು ಹೋಗ್ಬಿಟ್ಟವ್ರು. ಯಾಕಂತ ಹೇಳಿದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಮೊದಲು 2 ವಾರಗಳು ಬಂದ್ಬಿಟ್ಟು ಬರೀ ಗಲಾಟೆನೇ ಇತ್ತು. ಅಶ್ವಿನಿ ಗೌಡರು ಜಾನ್ವಿ ಅವರು ಒಂದಾಗ್ಬಿಟ್ಟು gilli kavya ಮೇಲೆ ಗಲಾಟೆ ಮಾಡ್ತಿತ್ತು. ಅವಾಗ ಸ್ವಲ್ಪ ಹೈಲೈಟ್ ಆಗ್ತಿತ್ತು, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಸೊ ಈ ತರ ಗಲಾಟೆ ಮಾಡೋರಿಗೆ ಸಪೋರ್ಟ್ ಇರುತ್ತೆ, ಸೊ ಆ ತರ ಮುಂದೆ ಹೋಗೋಣ ಅಂತ. ಇನ್ನು ಬೇರೆ ಟ್ಯಾಲೆಂಟ್ ಏನೂ ಇಲ್ಲ ಆಕ್ಚುಲಿ, ಇದ್ರೂ ನಮ್ಗೇನು ಕಾಣಿಸ್ತಿಲ್ಲ. ಅಶ್ವಿನ್ ಮೇಡಮ್ ಅವರು ಒಂದು ಪಾಯಿಂಟ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಮಾಡಿದಾಗ ನಿಂತರ ಯೂಟ್ಯೂಬ್ ಚಾನಲ್ ಮಾಡ್ಬಿಡ್ತೀನಿ, ನಂತರ ನೀನ್ 100 ಫಿಲಿಂ ತೆಗೆದ್ಬಿಡು, ಆ ತರ ಒಂದು ಮಾತು ಕೊಟ್ಟಿರ್ತಾನೆ. ಮತ್ತೆ ಗಿಲ್ಲಿ ನಾಮಿನೇಷನ್ಸ್ ಅಶ್ವಿನಿ ಗೌಡ ಅವ್ರು ಮಾಡುವಾಗ ಒಂದು ಮಾತು ಹೇಳ್ತಾನೆ, ಅದನ್ನ ಕೇಳಿಸ್ಕೊ ಬನ್ನಿ.
ಅಂತ ಚಾನೆಲ್ಗಳು 100 ನಾನ್ ಮಾಡ್ಬೋದು. ನಂತರ ನೀನು 100 ಸಿನಿಮಾನ ಇದೇ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ನನ್ನ ವಯಸ್ಸಿಗೆ 39-40 ವರ್ಷಕ್ಕೆ ನೀನ್ 100 ಸಿನಿಮಾ ನೀನ್ ಮಾಡ್ಬಿಡು.
ತುಂಬ ಓವರಪ್ಪ ಇದು. ಇವಾಗ ಉತ್ತರ ಕೊಡ್ತಾನೆ ನೋಡಿ ನಮ್ಮ ಗಿಲ್ಲಿ.
ಈಗ ರೀಸೆಂಟ್ ಆಗಿ ಒಬ್ರಿಗೆ ಹೇಳ್ತಾರೆ, ನಿನಗ್ ತಾಕತ್ತಿದ್ರೆ ನಾನು 100 ಯೂಟ್ಯೂಬ್ ಚಾನೆಲ್ ಮಾಡ್ತೀನಿ, ನಿನಗ್ ತಾಕತ್ತಿದ್ರೆ ನನ್ನಷ್ಟು ಸಿನಿಮಾ ಮಾಡಿ ತೋರ್ಸು ನಿನ್ ಲೈಫ್ ಟೈಮ್ ಅಂತ. ಮೇಡಮ್, ನಿಮ್ಗೆ ಒಂದೇ ಒಂದ್ ಹೇಳ್ತೀನಿ, ನಾನು ಇಲ್ಲಿ ಬರೋ ಕಾರಣ ಒಂದು YouTube channel.
YouTube channel.
YouTube channel ಮಾಡ್ಬಿಟ್ಟು ನಾನ್ ಅಲ್ಲಿ ಮಾಡಿದ ಕಂಟೆಂಟ್ ಕೂಡ ನಾನು ಇಲ್ಲಿವರೆಗೂ ತಂದು ನಿಲ್ಸೈತೆ. ಈಗ ನಾನು ಅದೇ ಚಾಲೆಂಜ್ ನಿಮಗ್ ಮಾಡ್ತೀನಿ.
ಅದು ನಿಜ, ಕರೆಕ್ಟ್ ಅದು.
ನೀವು ಒಂದೇ ಒಂದ್ ಯೂಟ್ಯೂಬ್ ಚಾನೆಲ್ ಮಾಡ್ಬಿಟ್ಟು ಒಂದ್ ಒಳ್ಳೆ ಕಂಟೆಂಟ್ ಮಾಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನಿಮ್ಮನ್ನ ನೀವು ಪ್ರೊಜೆಕ್ಟ್ ಮಾಡ್ಕೊಳಕ್ ಟ್ರೈ ಮಾಡಿ, ಎಷ್ಟು ಕಷ್ಟ ಅಂತ ನಿಮಗ್ ಗೊತ್ತಾಯ್ತದೆ. ಆಮೇಲೆ ನಾನು ಇನ್ನೊಂದ್ ಹೇಳ್ಬಿಡ್ತೀನಿ,
ಚಾಲೆಂಜ್ ಅಂತಾಳೆ.
ಚಾಲೆಂಜ್ ಚಾಲೆಂಜ್, ಇದು ಚಾಲೆಂಜ್.
ಚಾಲೆಂಜ್ ಚಾಲೆಂಜ್ ನಾನೇ ಹೇಳ್ತಾ ಇದ್ದೀನಿ.
ನಿಜ. ಅಶ್ವಿನಿ ಗೌಡ ಅವ್ರದ್ದು ತುಂಬ ಓವರ್ ಅಂದರೆ ಓವರ್ ಬಿಲ್ಡಪ್ ಅನ್ಸುತ್ತೆ ನನಗೆ ತುಂಬ. ಅಂದರೆ ಯಾಕೆ ಹೇಳ್ತಾರೆ ಅದು ನಿಜವಾಗ್ಲೂ ಒಂದು ಯೂಟ್ಯೂಬ್ ರನ್ ಮಾಡಬೇಕು, ಅದ್ರಲ್ಲಿ ನಾವು ಹಿಟ್ಟಾಗಬೇಕು ಅಂತ ಎಷ್ಟು ಕಷ್ಟ ಬೀಳ್ತಾರೆ ಗೊತ್ತಾ? ಸೊ ನಾವು ಕೂಡ ಇವಾಗ ಅದೇ ಪ್ರಯತ್ನದಲ್ಲಿದ್ದೀರಿ. ಸೊ ಬೇರೆಯವರು ಆಕ್ಚುಲಿ ಒಂದು ಪ್ರಯತ್ನ ಬಿದ್ದು ಮುಂದೆ ಹೋಗಿದ್ದಾರೆ. ಸೊ ನಾವು ಅಟ್ಲೀಸ್ಟ್ ಒಂದು 10-20 ಲೈಕ್ಸ್ ತೊಗೊಳೋದಕ್ಕೆ ಇವತ್ತು ಎಷ್ಟು ಕಷ್ಟ ಬೀಳ್ತಿದ್ವಿ, ಎಷ್ಟು ಕೇಳ್ಕೊಂತಿದ್ವಿ. ಸೊ ಗಿಲ್ಲಿ ಅನ್ನೋದು ಒಂದು ಯೂಟ್ಯೂಬ್ ಚಾನಲಿಂದ ಮೇಲೆ ಬಂದಿರೋ ವ್ಯಕ್ತಿ ಅಷ್ಟು ಕೀಳುವಾಗಿ ಆ ಯೂಟ್ಯೂಬ್ ಬಗ್ಗೆ, ಆ ರಕ್ಷಿತಾ ಶೆಟ್ಟಿ ಬಗ್ಗೆ ಅಷ್ಟು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಎಷ್ಟು ಚೀಪಾಗಿ ಮಾತಾಡಿದ್ರು. ಹೌದು, ನಿಮ್ಮ ಏಜ್ಗೆ, ನೀವು ಇರೋ ಟ್ಯಾಲೆಂಟ್ಗೆ, ಈ ವಯಸ್ಸಿಗೆ 40 ವರ್ಷಕ್ಕೆ ಒಂದು 100 ಮೂವಿ ತೆಗೆದಿದ್ದೀರಾ. ನಿಮ್ಗಿಂತ ದೊಡ್ಡ ಸಾಧನೆ ಮಾಡೋರು ತುಂಬಾ ಜನ ಇದ್ದಾರೆ. ಎಷ್ಟೇ ದೊಡ್ಡ ಕಲಾವಿದರು ಆಗಿದ್ರು ಸೊ ನಮ್ಮ ಸಾಧನೆ ನಾವು ಹೇಳ್ಕೊಳೋದಲ್ಲ, ಪಕ್ಕದಲ್ಲಿ ಇರೋ ನಮ್ಮ ಸಾಧನೆ ಬಗ್ಗೆ ಮಾತಾಡೋ ಥರ ಮಾಡಬೇಕು. ಸೊ ನಮ್ಮದು ನಾವು ಹೇಳ್ಕೊಂಡ್ರೆ ಅದು ಡಬ್ಬ ಹೊಡ್ಕೊಂಡಂಗಿರುತ್ತೆ, ಅದು ಡಬ್ಬ ಥರನೇ ಇರುತ್ತೆ, ಅರ್ಥ ಮಾಡ್ಕೊಬೇಕು. ಸೊ ಅದೇ ರೀತಿ ರಿಷಾ ಅವರು ಗಿಲ್ಲಿನ ಮಖಕ್ಕೆ ಮಸಿ ಬಳಿಯುವಾಗ ಸಿಂಪತಿ ಅನ್ನೋ ಕಾರ್ಡ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಯಾವಾಗಲೂ ನನ್ನ ಬಟ್ಟೆಗಳಿಲ್ಲ ಬಟ್ಟೆಗಳಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಬಟ್ಟೆಗಳಿದ್ರು ಬನ್ನಿಲಲ್ಲಿ ಓಡಾಡ್ತಾರೆ ಅಂತ ಒಂದು ಮಾತು ಹೇಳ್ತಾಳೆ. ಸೊ ಅದಕ್ಕೆ ಯಾವ ಥರ ಗಿಲ್ಲಿ ಉತ್ತರ ಕೊಟ್ಟ ಅನ್ನೋದು ಇವಾಗ ಕೇಳಿ.
ನೀನ್ ಅವಾಗ ಏನೋ ಹೊಡೆದಲ್ಲ ನನಗೆ ತಮಾಷೆಗೆ ಅಂತಲ್ಲ, ಈಗ ಅದೇ ತಮಾಷೆಗೆ ನಾನೇನಾರು ಎತ್ತಿ ರಪ್ಪ ಅಂತ ನೀನ್ ಹೊಡೆದಿರ ನೀನ್ ತಗತಿದ್ರ ಮೇಡಮ್?
ಅವ್ರದ್ದೇ ವಿಚಾರ.
ಅಡವನೆ ಬನ್ನಿ ಹಾಕಲ್ಲ ಮೇಡಮ್, ಶ್ರೀಮಂತನು ಬನ್ನಿ ಹಾಕ್ತೀನಿ.
ಚಾನ್ಸೇ ಇಲ್ಲ.
ನಮ್ಮ ಅಪ್ಪ ಒಂದು IT company ಇಟ್ಕೊಂಡವ್ರೆ, ನಮ್ಮ ಹತ್ರ ಒಂದ್ 500 ಸಿಪ್ಸ್ ಇದೆ, ಒಂದ್ 800 ಕೌಸ್ ಇದೆ, ಆಮೇಲೆ ಬೆಂಗಳೂರಲ್ಲಿ ಸದಾಶಿವನಗರದಲ್ಲಿ ಒಂದ್ 4 ಹೌಸ್ ಇದೆ, ಎಲ್ಲ ಇದೆ ಮೇಡಮ್. ಸೆಟಲ್ಡ್. ಇದೇನು ಗೊತ್ತಾ, ಇದು ಗೋವಾ ಬನಿಯನ್, ಇದು 40,000. ಇದೇನು ಗೊತ್ತಾ, ಇಂಗ್ಲೆಂಡ್ ಪ್ಯಾಂಟ್ ಇದು. ಸರಿ, ನೀವು ಒಗೆಯಂಗೆ ಇಲ್ಲ, ಸುಮ್ಮನೆ ಒದ್ರು ಬಿಟ್ರೆ ಕೊಳೆ ಎಲ್ಲ ಉದುರೋಯ್ತದೆ. ನೀವು ಯಾರಿಗೂ ಕಾಂಪಿಟೇಟಿವ್ ಅಲ್ಲ.
ಲಾಸ್ಟಲ್ಲಿ ಒಂದು ಮಾತು ಹೇಳ್ದೆ ಕೇಳಿಸ್ಕೊಂಡ್ರೆ, ನೀವು ಯಾರಿಗೂ ಕಾಂಪಿಟೇಟರ್ ಅಲ್ಲ ಅಂತ. ಸೊ ಅದು ಮಾತ್ರ ನಿಜ ಆಕ್ಚುಲಿ ಹೇಳ್ತಿರೋದು. ದಯವಿಟ್ಟು ರಿಷಾ ಅವ್ರು ಆಚೆಗೆ ಬಂದ್ಮೇಲೆ ಅರ್ಥ ಮಾಡ್ಕೊಂತಾರೇನೋ, ಕಾವ್ಯದಿಂದ ಗಿಲ್ಲಿ ಅಲ್ಲ, ಇಡೀ ಬಿಗ್ ಬಾಸೇ ಗಿಲ್ಲಿಯಿಂದ, ಇದಂತೂ ಒಪ್ಕೊಬೇಕಾಗಿರೋ ನಿಜನ ನೀವು. ಸೊ ಇದು ನೆನ್ನೆ ನಡೆದಂತಹ ಕೆಲವೊಂದು ಹೈಲೈಟ್ಸ್ ಮಾತ್ರ ಮಾತಾಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಯಾರ್ದಾದ್ರು ಮಿಸ್ ಆಗಿದೆ ಕಮೆಂಟ್ ಮಾಡ್ಕೊ ತಿಳಿಸ್ಕೊಡಿ. ಸೊ ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರಿಗೆಲ್ಲ ವಿಡಿಯೋ ನೋಡ್ತೀರಾ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 15ರಿಂದ 20 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.